ನಾವೇ ಸೇರ್ಕೊಂಡೆಲ್ಲ ವಾಪಸ್ ಬರ್ತಿದ್ದೀವಿ.
ಇವೆಲ್ಲ ಸರ್ಕಾರಿ ಜಮೀನು ಯಾವನಿಗೆ ಮಾರಾಟ
ಇಲ್ಲ ಬಾಮುವ ರೆಂಟು ಅವ್ರು ಬಂದಾರ.
ನೋಡಿ.
ಬೇಗ ಬರ್ರಿ. ಕೆಲಸ ಇವ್ರು ಮಹೇಶ ಯಾರು
ಎದ್ದೇಳ್ತೀನಿ, ನಡಿ ಹೊರಗೆ, ನಡಿ ಹೊರಗೆ, ಎದ್ದು ಏಯ್ ಎದ್ದು ಹೊರಗೆ, ಎದ್ದು ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ, ನಡಿಯ. ರಕ್ಷಣೆ ಕೂಡ ಕೇಳಿದ್ರಿ ಯಾರು ಕಳ್ರಿ ಇವರಿಗೆ? ಯಾರು ರಕ್ಷಣೆ ಕೂಡ ಕೇಳ್ರಿ? ಯಾವನಿಗೆ ಪ್ರೈವೇಟ್ ಕಂಪನಿ ಮಾರಾಟ ಮಾಡಿದ್ರು ಗೊತ್ತಿದ್ದ?
ಇಲ್ಲ ಸರ್, ಅದು ಎಸ್ ಪಿ ಸರ್, ಡಿ ಸಿ ಲೆಟರ್ ಹಾಕಿ ಎ ಸಿ ಅವ್ರ ಲೆಟರ್.
ಆಗಲ್ರಿ. ಡಿ ಸಿ ಎಲ್ ಅವ್ರ ಅಪ್ಪ ಬರ್ಲಿ, ಎಸ್ ಪಿ ಡಿ ಸಿ ಮಾತಾಡ್ತೀನಿ ಈಗ. ಎಷ್ಟು ಜನ ಮಾರಾಟ ಮಾಡಿದ್ವಿ ಕೇಳ್ತೀವಿ.
ಮಾತಾಡಂಗಿಲ್ರಿ ಗುರುವೆ, ಜೋರ ಯಾಕೆ ಮಾತಾಡ್ತೀಯ ಅಂತ ಕೇಳ್ತಾರ ನಮ್ನ.
ಏಯ್ ಯಾವನ ಕಾಣಿಸಿ ಬೆಂಕಿ ಹಚ್ಚಿ ನೋಡ್ಕಿತ್ತೀನಿ ನಾನು.
ಹ್ಮ್ ಅಲ್ಲ, ಜೋರ ಮಾತಾಡ್ತೀಯ.
ರಕ್ಷಣೆ ಬರ್ತಾರೆ ಪೊಲೀಸ್ ನೋಡ್ತೀನಿ ನಾನು.
ಅಲ್ರಿ ಸರ್, ಬಡವ್ರ ಒಂದೊಂದ್ ಎಕರೆ ಎರಡೆರಡು ಎಕರೆ ಹೊಡ್ಕೊಂಡಿರ ಸರ್, ಇಪ್ಪತ್ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ
ನಾವು ರೈತರು ಜೀವನ ಮಾಡಂಗಿಲ್ರಿ, ವರ್ಷ ವರ್ಷ ಇದೆ ಬಂದು ನಮ್ದು.
ಜಮೀನ ಸೋಲಾರ ಬೇಡ ಅಂತ ಹೇಳ್ತೀವಿ.
ಯಾವ ಎ ಸಿ ಅಲ್ರಿ, ಎ ಸಿ ಅಲ್ಲ, ಯಾವ ಬಂದ್ರು ಬಿಡಲ್ಲ. ನೋಡ್ಸಿ ಹೇಳ್ತೀನಿ ಎಲ್ಲ. ಏ ಯಾವ ಬರ್ತಾನೆ ಬರ್ಲಿ ನೋಡ್ತೀನಿ.
ಸರಿ ಕಳ್ಸಿದ್ವಿ.
ಸರಿ
ಕರ್ಲೆ ಕರ್ಸಿನ್ ಬಿಡಿ ಸರ್.
ಏ ಸರಿ ಹೊರಗೆ. ಬುಕ್ಕಾಗೆಲ್ಲ ಮಾರಾಟ ಮಾಡ್ಕೊಂಡ್ರೆ ಸರಿ. ಎತ್ತ ಎತ್ತ ಹೇಳ್ತೀನಿ, ಎತ್ತ
ಅಲ್ಲ, ಅಲ್ಲ
ಪೊಲೀಸ್ ಸುಮ್ಮನೆ ಬಡವ್ರು ಬರೋ ಹೊಡ್ಕೊಂಡ್ ತಿನ್ನಾರ ತಿಂತಾರೆ.
ಒಳಗೆ.
ಬರ್ರಿ, ಆ ಕಡೆ ಬರ್ರಿ, ಲೋನ್ ಬರ್ರಿ.
ಯಾವ್ದಾದ್ರು ಬರ್ರಿ ನೋಡಿ, ಏನಕ್ಕೋ ನಿಮಗೆ
ಬಿಟ್ಟೆ.
ಇದು ವಿಷಯ ಅಲ್ಲಿ ಅಂತ ಅಲ್ಲಿಗೆ ಹೋಯ್ತು.
ರೋಡ್ ಗೊತ್ತಿಲ್ಲ.
ನಡಿ ಅವ್ರೆ, ನಡಿ ಅವ್ರೆ,
ಇತ್ಲ ಇತ್ಲ ಬಾ ನಿಂಗ್ ಇತ್ಲ ಬಾ ಅಂದ್ರು ಸರ್, ಮತ್ತೆ ತೊಕ್ಕರತ್ಲಾಗ
ನಡಿ ಹೊರಗೆ, ನಡಿಯೋ, ನಡಿ ಹೇಳ್ತೀನಿ ಹೊರಗೆ.
ಸರ್. ಕಂಬ ಚುಚ್ಬೇಕು ಸರ್ ಅವನ್ನ.
ಯಾವ ಕಂಬ
ನೋಡಿ ಹೆಂಗ್ ಬರ್ತಾರೆ ಸರ್.
ಅಲ್ಲ, ನಿಲ್ಸೋಣ ಬರ್ರಿ ಗುರು ಅದನ್ನ.
ಗುರುವೇ ನೋಡ್ರಿ, ಇಲ್ಲಿ ಬಿದ್ದಿದಾರೆ ಸಾಮಾನ್ ಇಟ್ಟಾರ ನೋಡ್ರಿ.
ಅಲ್ಲಿ ಕಮಲ್ ನಿಲ್ಸಿ ಬರೋಣ ಆಮೇಲೆ.
ಅದು ಬಂತ್ ಗುರುವೇ ಮೆಸೇಜ.
ಅಲ್ಲಿ ರೈತರಿಗೆ ಹೇಳ್ತೀವಿ,
ಇವ್ರು ಬೆಳಗ್ಗೆನೆ ಎಲ್ಲ ಇದು ಮಾಡ್ಕೊಂಡ್ ಬಂದಾರ ಇವ್ರು. ಯಾರೋ ಜನಗಳು ಇದು ಮಾಡಂಗಿಲ್ಲ ಇಲ್ಲಿ.
ಐದುವರೆಗೆ ಬಂದಾರ ಗುರುವೇ, ಐದುವರೆ ಗುರು, ಐದುವರೆಗೆ ಬಂದಾರೆ.
ಜನ ಯಾರ್ಯಾರಿಲ್ಲ ಸರ್, ರೈತರು ಐದುವರೆಗೆ ಬಂದಾರ ಇವರು ಅಡ್ಡತ್ತಿಗೆ.
ಒಳಗಿಂದ ಒಳಗೆ ರೈತರಿಗೆ ನೀವು ಪೊಲೀಸ್ ಅವರಿಗೆ ಪ್ರೊಟೆಕ್ಷನ್ ಕೊಟ್ಟು ನೂರೈವತ್ತು ಇನ್ನೂರು ಜನ ಪೊಲೀಸ್ ಕಳಿಸಿ ರೈತರ ಹೊರಗೆ ಹಾಕ್ತೀರಾ?
ಮಿಕ್ಕಿರೋ ಹೊಲ್ದಾಗೆಲ್ಲ ಟ್ರ್ಯಾಕ್ಟರ್ ಎಲ್ಲ ಕಬ್ಬು ಬಿಟ್ಟಿದಾರೆ.
ಯಾವ ರೀ ಕೊಟ್ಟರು ನಿಮಗೆ? ನಾನು ಬಂದಿನಿ, ತಾಕತ್ತಿದ್ರು ಒಂದು ಗೆರೆ ಮುಟ್ತಿದ್ರು ನೋಡ, ಸೋಲಾರ್ ಹಾಕ್ಸಿದ್ರು ನೋಡ್ತೀನಿ ಇಲ್ಲಿ.
ಹಲೋ ಭಾರತ್ ಮಾತಾ ಕಿ ಸ್ವಾಮಿಗೆ, ಮುಂದಿನ ಎಂ ಎಲ್ ಎಗೆ, ಎಂ ಪಿ ಆರ್ ಅವ್ರಿಗೆ, ಎಂ ಪಿ ಆರ್ ಅವ್ರಿಗೆ.
ನೋಡ್ತೀನಿ, ಬರ್ರಿ ನೋಡ್ಕೊಂತೀನಿ, ನೋಡ್ಕೊಂತೀನಿ ಬರ್ರಿ ನೋಡೋಣ. ನೀವು ಒಂದು ಒಂದು ಗುಂಟೆ ಮುಟ್ಟಕ್ ಬಿಡಲ್ಲ, ಹುಷಾರಿ, ರದ್ದು ಮಾಡ್ಬೇಕು ಇದನ್ನ.
ಏನು ಬೆಳೆ ಬರ್ದೇ ಇರೋ ಜಾಗದಾಗ ಮಾಡ್ಕೊಬೇಕು.
ಏನ್ರಿ ಯಾವನ ದಾವಣಗೆರೆ ಪ್ರೈವೇಟ್ ಮಾರಾಟ ಮಾಡಿದ್ದು?
ಹಲೋ,
ಸರ್ಕಾರಿ ಭೂಮಿ ಒಂದ್ ಇಂಚು ಭೂಮಿ ಬಿಡಲ್ಲ.
ಇಲ್ಲೇ ಬರೋಣ ರೇಣುಕದಾಗ ಪಕ್ಕದಾಗೆ
ಹಳ್ಳಳ್ಳಿದು ಕ್ಯಾನ್ಸಲ್ ಮಾಡ್ಬೇಕು,
ಇದೇ ಒಕ್ಕದ ಇದೆ ಇಲ್ಲಿ ಬಿಟ್ಟಾಗೆ ಒಟ್ರು ಅವ್ರು ಹೆಂಗಿತ್ತ ಪ್ರೈವೇಟ್ನರಿ ಯಾರೋ ದಾವಣಗೆರೆ ಮಾರಿದಾರ, ದಾವಣಗೆರೆ ಪ್ರೈವೇಟ್ನರಿ ಮಾರಿದಾರ ಅಂತ ಹಂಗಾಗಿ ಕಂಡು ಬಂದಾರ ಅವರು.
ಬರೋ ಪ್ರಶ್ನೆನೇ ಇಲ್ಲ. ಹಳ್ಳಳ್ಳಿದು ಕ್ಯಾನ್ಸಲ್ ಆಗ್ಬೇಕು. ಅದ್ ಯಾವನು ಬರ್ತಾನೆ ಬರ್ಲಿ ನೋಡೋಣ.
ಬರ್ರಿ. ರೇ, ದಾವಣಗೆರೆನಿಗೆ ಪ್ರೈವೇಟ್ ಕೊಟ್ಟಿದ್ದು ಗೊತ್ತಿತ್ತು ನನಗೆ. ಏನ್ ಬರೋದೇ ಪ್ರಶ್ನೆ ಇಲ್ಲ.
ಸರ್, ಪೊಲೀಸ್ನವ್ರು ಇಲ್ಲ ಬರ್ರಿ ಸರ್.
ನೋಡ್ಕೆ ಮಾಡ್ಲಿ, ಬರ್ಲಿ, ನಾನು ನೋಡ್ಕೊಂತೀನಿ ಬಾ.
ನಮ್ ಚಿನ್ನ ಬೆಳೆದಿದ್ದು ಭೂಮಿ ಬಿಡ್ಬೇಕು ನಾವೀಗ.
ಏಯ್, ಅಯ್ಯ, ಖಾಲಿ ಮಾಡಿ. ಏಯ್, ಅಯ್ಯ. ಅಲ್ಲ, ಓಡ್ಸೋವಾಗ ಹೇಳ್ತೀನಿ, ಓಡ್ಸೋ.